ನಡಿ ಗೀತಾ, ಹೋಗೋಣ, ನಡಿ ಹೋಗೋಣ. ಅವ್ರ ಮನೆ ಬಾಗಿಲಿಗೆ ಹೋಗಿ ಚೆನ್ನಾಗಿ ಹೋಗೋದು ಬರ್ತೀನಿ ನಡಿ. ನಿನ್ನ ಇನ್ನೊಂದು ದಿವ್ಸ ಮಾತಾಡಿಸ್ಬಾರ್ದು. ನಾನು ಇಲ್ಲ ಸಂದರ್ಭದಾಗ ನೋಡ್ಕೊಂಡು ನಿನ್ನ ಮೇಲೆ ಅವ್ರು ಜಗಳ ಮಾಡಕ್ಕೆ ಬರ್ತಾರೆ ಅಂತಂದರೆ ಅವ್ರಿಗೆ ಎಷ್ಟು ಇರಬೇಡ. ನಾವು ಹಿಂಗೆ ಇಲ್ಲಿಗೆ ಸುಮ್ಮನೆ ಬಿಟ್ಬಿಟ್ರೆ ಅಷ್ಟೇ, ಅವರು ಇನ್ನೊಂದು ದಿವಸ ನಿನ್ನ ಸದರ ತಗೊಂಡು ಇನ್ನೊಂದು ಮಾತಾಡ್ತಾರೆ. ನಡಿ ಹೋಗೋಣ, ನಡಿ ಹೋಗೋಣ, ಎದ್ರುಕೋಬೇಡ ನಡಿ, ನಾನು ಇದೀನಿ ನಡಿ.
ಅಲ್ಲ ನೋಡು, ಇವ್ರು ಹೆಂಗೆ ಮಾತಾಡ್ತಾರೆ ಅಂತ. ನಾನು ಅವ್ರ ಸುದ್ದಿಗೆ ಹೋಗೋದಿಲ್ಲ, ನಾನು ಅವ್ರ ಬಗ್ಗೆನೇ ಮಾತಾಡಿಲ್ಲ. ನೀನು ಹೋದ್ಮೇಲೆ ಎಷ್ಟು ಜೋರು ಮಾಡ್ತಾಳ ಅಯ್ಯಮ್ಮ ನನ್ನ ಮೇಲೆ. ಇಲ್ಲ ಕಣ್ಪಪ್ಪ, ಇನ್ನು ಹಿಂಗೆ ಬಿಟ್ರೆ ಆಗಲ್ಲ. ಹೋಗಿ ಸೆಂತಕ್ಕೆ ಹೋಗುತ್ ಬಾ, ಹೋಗುತ್ ಬಂದ್ರೇನೆ ಸುಮ್ಮನಾಗೋದು. ನೀನೇನ ಸುಮ್ಮನಾಗ್ಬಿಟ್ರೆ ಅಷ್ಟೇ, ಅವಳು ಇನ್ನೊಂದು ದಿವ್ಸ ಬಂದು ಇವಳ ಮೇಲೆ ಹೆಂಗೆ ಬೇಕಾ ಹಂಗೆ ಮಾತಾಡ್ತಾಳೆ, ಅವಳು ಒಳ್ಳೆಳಲ್ಲ. ಹಾಂ, ನಾನೇ ಮಾತಾಡ್ತೀನಿ, ಏನು ಮಾಡ್ತೀಯ ಬಿಡತ್ತ ಅಂತ ನಾನು ಸುಮ್ಮನಾಗ್ತೀನಿ. ಓ ಹೋಗಪ್ಪ, ಸರಿಯಾಗಿ ಹೋಗುತ್ತ ಬಾ. ಅವ್ನು ಕೆಟ್ಟು ಅಮ್ಮ ನನ್ನ ಮಗ, ಅವನು ಹಂಗೇನೆ ನನ್ನ, ನೀನು ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ. ಹೋಗಪ್ಪ, ಹೋಗಿ ಸರಿಯಾಗಿ ಒಂದು ಬಾ ಹೇಳ್ತೀನಿ. ಹ್ಞೂ ಗೊತ್ತಾಗುತ್ತೆ. ಅಂದು ಬಂದರೆ ಚಂದಾಗಿ ಗೊತ್ತಾಗುತ್ತೆ.
ಬಾ ಗೀತಾ, ಬಾ ಹೋಗೋಣ, ಕೇಳೋಣ ಬಾ. ನಾನು ಇಲ್ಲ ಸಮಯದಾಗ ಬಂದು ನನ್ನ ಹೆಂಡ್ತಿ ಹತ್ರ ಯಾಕೆ ಮಾತಾಡೋದು ನೀನು ಅಂತ ಕೇಳ್ತೀನಿ ಬಾ. ನಾನು ಮಾತಾಡ್ದಾಗ ಮತ್ತೆ ಒಂದು ಉಸಿರು ಬಿಡಲಿಲ್ಲ. ಹಾಂ, ಮಾತು ಬರಲ್ಲ ಅನ್ನಂಗಿದ್ರು. ಹಾಂ, ಮಗ ಅಂತ ಹೆಂಗೆ ಹೇಳಿದ್ರು? ನನಗೆ ತಂದೆ ತಾಯಿನೇ ಇಲ್ಲ ಅನ್ಕೊಬಿಟ್ಟಿದ್ದೀನಿ. ಇಂಥವ್ರು ಇದ್ದರು ಒಂದೇ, ಇಲ್ದಿದ್ರು ಒಂದೇ. ನಾನು ಯಾವತ್ತೂ ಅಂದ್ಕೊಂಡಿದ್ದೀನಿ, ನನ್ನ ಯಾವಾಗ ಬಿಟ್ಟು ಅವರು ನನ್ನ ಮದುವೆ ಆಗಲಿಲ್ಲ ಅಂದ್ರೂ ಬಿಟ್ಟು ಯಾವಾಗ ಅವ್ರು ಬೇರೆ ಹೋದ್ರೆ ನಾನು ಅವತ್ತೇ ಅಂದ್ಕೊಂಡಿದ್ದೀನಿ ನನಗೆ ತಂದೆ ತಾಯಿ ಯಾರೂ ಇಲ್ಲ ಅಂತ. ಸುಮ್ಮನೆ ಬಾಯಿಲಿ ನೀನು ಯೋಚನೆ ಮಾಡಬೇಡ, ನಾನು ಮಾತಾಡ್ತೀನಿ. ಇನ್ನೊಂದು ದಿವಸ ಇನ್ನೊಂದು ಮಾತಾಡ್ತಾರೆ. ಇವ್ರಿಗೆ ಈಗಲೇ ಬಿಗಿ ಮಾಡಲಿಲ್ಲ ಅಂತಂದರೆ ಅಷ್ಟೇ ಬಾ. ಅದೇನು ಪಂಚಾಯ್ತಿಗೆ ಹಾಕ್ತಾರ ಆಗಲಿ, ಅದೇ ನಾನು ಇಲ್ದಂಗೆ ಮಾತಾಡಬಾರ್ದು ಅಷ್ಟೇ ನನ್ನ ಹೆಂಡ್ತಿ ಹತ್ರ ಬಂದು.
ಹೋಗುತ್ ಬರ್ರಿ, ಕ್ಯಾಕ್ ಕ್ಯಾಕ್ರಸ್ ಹೇಳ್ತೀನಿ. ಮನ ಮರ್ಯಾದೆ ಇಲ್ದ ಮನೆ ಇದ್ದು ಕೊಟ್ಟು ಕಂಡಾರ ಮನೆಯಾಗ ಸೇರ್ಕೊಂಡು ಏನು ಅಲ್ವಟ್ಟಾಡ್ತಾವೆ. ಇರೋದನ್ನ ಮಾರ್ಕೊಂಡು ತಿಂದು ದುಡ್ಡು ಇಕ್ಕೊಂಡು ಯೋಸ್ದಿನ ದುಡ್ಡು ಇಕ್ಕೊಂಡ್ ಮದುವೆ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ ಅಂತ ಎಲ್ಲ ಒಂದು ಸೈಟ್ ಇರೋದಕ್ಕೆ ಏನೋ ಒಂದು 10 ಎಕರೆ ಹೊಲ ಐತೆ ಅಮ್ಮಂಗೆ ಮಾರ್ಕೊಂಡ್ರು ಮನೆ ಆಡ್ರಿ ಒಟ್ಟಾಡಿರೋ ಕೇಳಿಲ್ಲ. ನನಗೆ ಆಧಾರ್ದ ಸಿಟ್ಟು. ಹ್ಞೂ, ಈ ಹುಡುಗ ಹೆಂಗೆ ಬುದ್ಧಿವಂತಿಕೆಯಿಂದ ಉಳಿಸ್ಕೊಂಡು ಹೋಗುತ್ತಲ್ಲಪ್ಪ ಅಂಬೋದೊಂದೇ ನನಗಿರೋದು.
ನಾನಿದ್ದಂಗೆ ಮಾತಾಡಬೇಕು. ನನ್ನ ಮಗ ಅಂತ ಹೇಳಿ ಹೆಂಗೆ ಹೇಳಿದ್ರು ಇವರು, ಹೆಂಗೆ ಹೇಳಿದ್ರು ಅಂತ. ನನ್ನ ಮಗ ಅಂಬೋದು ಮನಸ್ಸಿನಾಗಿದ್ದಿದ್ರೆ ನನಗೆ ಹಿಂಗೆ ಈ ರೀತಿ ಎಲ್ಲ ಅವಮರ್ಯಾದೆ ಮಾಡಿ ನನ್ನೆಲ್ಲ ಹಿಂಗೆ ಒಬ್ಬಂಟಿಯಾಗಿ ಬಿಟ್ಟು ಹೋಗ್ತಿರ್ಲಿಲ್ಲ. ಮದುವೆಗಿಂತ ಮುಂಚೆಲೇ ನನಗೆ ಹಿಂಗೆಲ್ಲ ಮಾಡಿ ಹೋಗ್ತಿರ್ಲಿಲ್ಲ. ಇನ್ನೊಬ್ರು ಯಾರಾದರೂ ಆಗಿದ್ದರೆ ನನಗೆ ಏ ಬಿಡು ಅವನ್ನ, ಅವನ್ನ ಯಾರು ನೋಡ್ತಾರೆ, ಅವನಿಗೆ ಮದುವೆನೇ ಆಗಿಲ್ಲ, ಹೆಂಗೆ ಬಿಟ್ಟು ಹೋಗೋಣ ಅಂತ ಹೇಳೋರು. ಅವನಾದರೆ ಮಗ, ನಾನಾದರೆ ಮಗ ಅಲ್ಲ. ಬಂದು ನಾನು ಎದುರು ಮಾತಾಡ್ರಿ ನೀವು.
ಯಾಕಲೇ, ಯಾಕೋ ನನ್ನ ಮನೆ ಬಾಗ್ಲಿಗೆ ಬಂದು ಯಾಕೋ ಇಷ್ಟು ಜೋರು ಮಾಡ್ತಾ ಇದೀಯ ನೀನು?
ನಿನ್ನಲ್ಲ ಕಣ, ನಿನ್ನೆ ಅವನು ಮಾತಾಡ್ಸಿದ್ನೋ. ನಾನು ಅಯ್ಯಮ್ಮನ ಹತ್ರ ಮಾತಾಡಕ್ಕೆ ಬಂದಿದ್ದೀನಿ. ಹ್ಞೂ, ಅಯ್ಯಮ್ಮನ ಕರಿ.
ಯಾಯಮ್ಮನು ಆಯಮ್ಮ ಅಂತಾನೆ. ಹ್ಞೂ, ಆಯಮ್ಮ ಯಾಯಮ್ಮನು ಅಮ್ಮಯ್ಯ ಅಂತ ಅನ್ನು. ಏನು ಅಮ್ಮಯ್ಯ ಅಂತ ಅಂದೇಕ್ಕೆ ನಿನಗೇನು ಬಾಯಾಗ ಮುತ್ತು ಉದುರು ಬಿಡ್ತಾವೇನು? ಹಾಂ, ಅಯ್ಯಮ್ಮ ಅಂತಾನೆ.
ಅಯ್ಯಮ್ಮ ಅಂತಲೇ ಅಂಬೋದು ಏನಿವಾಗ? ಯಾಕಂದರೆ ನಮ್ಮಮ್ಮ ನನಗೆ ಎಷ್ಟು ಮೋಸ ಮಾಡೈತೆ. ಹ್ಞೂ, ನಮ್ಮಮ್ಮ ಇಲ್ಲ, ನಮ್ಮಪ್ಪ ನಮ್ಮಮ್ಮ ಯಾರೂ ಇಲ್ಲ ಅನ್ಕೊಂಡಿದ್ದೀನಿ. ನನಗೆ ಅಣ್ಣ ತಮ್ಮ ನಮ್ಮಪ್ಪ ನಮ್ಮಮ್ಮ ಯಾರೂ ಇಲ್ಲ ಅನ್ಕೊಂಡಿದ್ದೀನಿ. ಅವತ್ತೇ ನನಗೆ ಯಾರೂ ಇಲ್ಲ, ನಾನು ಇರೋನು ಒಬ್ಬನೇ ಮಗ, ನನಗೆ ತಮ್ಮ ಇಲ್ಲ, ಯಾವನೂ ಇಲ್ಲ ಅಂತ ನೀನೇ ಅಂದಮೇಲೆ ನಾನು ಇವತ್ತು ಅಂಬಕ್ಕಿಲ್ವೇನೋ? ನನಗೆ ಎಷ್ಟು ಹೊಟ್ಟೆ ಉರ್ದೋಗೈತೆ. ಹಾಂ, ನಾನು ಮದುವೆ ಆಗೋದ್ಕೊಂದು ಐತು, ಮದುವೆ ಆಗಲಿಲ್ಲ ಅಂತಂದರೆ
ನನ್ನ ಹೆಂಡ್ತಿ ಮಾತು ಕೇಳ್ಕೊಂಡು ನಮ್ಮ ಅಮ್ಮನ ಬಗ್ಗೆ ಹೆಂಗೆ ಮಾತಾಡ್ತೀಯಲ್ಲೋ ನೀನು?
ನನ್ನ ಬಗ್ಗೆ ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ನೋಡು. ನಾನೇನು ನೋಡಿಲ್ಲ ನೀನು. ಓ ಅಣ್ಣ, ನನ್ನ ಜೊತೆಗೆ ಮಾತಾಡ್ಬೇಡ ನೀನು. ಕರಿ ನಿಮ್ಮ ಅಮ್ಮಯ್ಯನ. ಯಾಕಪ್ಪ, ಯಾಕ ಹೇಳು, ಇವಾಗ ಏನಾಗಬೇಕು? ಇವಳು ಹೇಳಿರೋ ಮಾತು ಕಟ್ಕೊಂಡು ಪಾಪ ಮಾತಾಡಬೇಡ ನೀನು. ಈಗ ನಮಗೂ ಮಗ ಅಂಬದು ಆಸೆ ಐತೆ, ಎಲ್ಲ ಐತಿ. ನಾವೇನೋ ಸಿಟ್ಟಿನಾಗ ಎರಡು ಮಾತಾಡಿರ್ಬೋದು, ಅಷ್ಟು ಬಿಟ್ಟರೆ ನಮಗೂ ಮಗ ಅಂಬದು ಬೋಲ ಆಸೆ ಐತೆ ಕಣೋ.
ಬಾಯಿ ಮುಚ್ಕೊಂಡಿರಮ್ಮ ನೀನು. ಹ್ಞೂ, ನೀನು ಮಾತಾಡಬೇಡ ನೀನು. ಇಲ್ಲಡಮ್ಮ, ನಾನಿನ್ನೂ ಅಮ್ಮ ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಇನ್ನೊಂದು ಸತಿ ಏನಾನ ಅವಳು ಸವಾಸಕ್ಕೆ ಬಂದಿದ್ದೀಯ ಅಂದ್ರೆ ಸರಿ ಹೋಗೋದಿಲ್ಲ. ತುಂಬ ಪವರ್ಫುಲ್ ಫ್ಯಾಮಿಲಿ ಅವ್ರದ್ದು. ಅವ್ರ ಫ್ಯಾಮಿಲಿನೆಲ್ಲ ಕರೆಸ್ಬಿಟ್ಟು ನಿನಗೆ ಒಡ್ಸೋದೇನು ದೊಡ್ಡದಲ್ಲ. ನಾನು ಬೇಡ ಅಂತ ಹೇಳಿದ್ದೀನಿ. ಹಾಂ, ಹಿಂಗೆಲ್ಲ ಮಾಡಿಬಿಟ್ಟಿದ್ದೀಯ ಅಂದ್ರೆ ಸರಿ ಹೋಗೋದಿಲ್ಲ. ಅವಳಿಗೆ ಯಾರು ಇಲ್ಲ ಅನ್ಕೊಂಡಿದ್ಯಾ ನೀನು? ಹಿಂದೆ ಮುಂದೆ ಯಾರು ಇಲ್ಲ, ಅಣ್ಣ ತಮ್ಮ ಇಲ್ಲ, ಅಪ್ಪ ಅಮ್ಮ ಇಲ್ಲ, ಯಾರು ಇಲ್ಲ, ಅದಕ್ಕೆ ಕೊಟ್ಟು ಮದುವೆ ಮಾಡ್ಯಾರ ಅನ್ಕೊಂಡಿದ್ಯಾ? ಆದರೆ ಎಲ್ಲ ಇದ್ದಾರೆ, ಎಲ್ಲ ಇದು ನನಗೆಲ್ಲರ ಸಪೋರ್ಟೂ ಇದೆ. ಹಾಂ, ಎಲ್ಲರ ಸಪೋರ್ಟು ಐತೆ. ನಾನು ಚೆನ್ನಾಗಿದ್ದೀನಿ, ಅವ್ರು ನನಗೆ ತುಂಬ ಒಳ್ಳೇದು ಮಾಡ್ತಾಯಿದ್ದಾರೆ. ನೀವು ತಂದೆ ತಾಯಿ ಆಗಿರೋರು ನನಗೆ ಎಷ್ಟು ಮೋಸ ಮಾಡ್ತೀರಾ? ಕಡೆಗಳವ್ರು ಅವ್ರು ಇವತ್ತು ನನ್ನ ಅಳಿಯ ಅಳಿಯ ಅಂತೇಳಿ ಇವತ್ತು ನನಗೆ ಎಷ್ಟು ಅವ್ರು ಪ್ರೀತಿ ಕೊಡ್ತಾರೆ ಅಂದರೆ ನನ್ನ ತಂದೆ ತಾಯಿ ಹೆಚ್ಚಾಗಿ ನಾನು ಅವ್ರು ನನ್ನ ನೋಡ್ಕೊಂತಾರೆ. ಹಾಂ, ನೋಡು, ಅವಳ ಸುದ್ದಿಗೆ ಏನಾದರೂ ಬಂದಿದೆಯಾ ಇನ್ಮೇಲೆ ಅಂದರೆ ಸರಿ ಹೋಗೋದಿಲ್ಲ.
ಸೋರ್ ಸರಿಯಾಗಿ ಉಗುಳ್ಬೇಕು ಪಾಪ. ಹ್ಞೂ, ಹಂಗಂದ್ರೆ ಅಷ್ಟೇ ಅವಳು. ಹ್ಞೂ, ಸರಿಯಾಗಿ ಅವಳು. ಇನ್ನೊಂದು ಪಟ್ಟಿ ಏನಾನ ಅಲ್ಲಿ ಬಂದು ನಮ್ಮಂತ ಗಲಾಟೆ ಮಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ ಅಂತ.
ಇಲ್ಲಿ ಹೋಗಲ್ಲ ಸುಮ್ಮನೆ, ಏನು ಸೀಮೆಗಿಲ್ದಳು ಅಂತ ಹೇಳಿ. ಏನು ನಮಗೂ ಮದುವೆ ಆಗ್ತೀನಿ, ನಮಗೂ ಮಸ್ತಾಗಿ ಹೆಣ್ಣು ಕೊಡಾರ ಇದ್ದಾರೆ. ನಾನು ನಿನ್ನಂಗೆ ಯಾತಕ್ಕಾಗೇನು ಆಗಲ್ಲ. ಹ್ಞೂ, ಇರೋರಾಗಿದ್ರೆ ಹಿಂಗೆ ಯಾಕೋ ಕೊಟ್ಟು ಮಾಡಾರೆಲ್ಲನ ಚೆನ್ನಾಗಿ ಎಲ್ಲನ ಗ್ರ್ಯಾಂಡ ಮದುವೆ ಮಾಡಾರ. ನಿನ್ನಂತನ್ಗೇನು ಕೊಡ್ತಿರ್ಲಿಲ್ಲ ಅಲ್ಲ ಇರೋರ ಅಂತಾರಾಗಿದ್ರಿ. ಎಲ್ಲ ನನಗೆ ಗೊತ್ತಿರೋಂಥ ವಿಷಯನೇ. ಇಲ್ಲೇನೇನು ಡೂಪ್ ಬಿಡ್ಬೇಡ, ಹೋಗು ಸುಮ್ಮನೆ. ಇಲ್ಲಿ ಡೂಪ್ ಬಿಡ್ತಾ ಇದ್ದಾನೆ. ಹಾಂ, ಹಂಗೆ ಹಿಂಗೆ ಇವ್ರ ಮನೆ ಕಡೆಗೆ ಹಂಗೆ ಇದ್ದಾರೆ, ಯಾರಿಲ್ಲ ಅಂಬೋದು ಗೊತ್ತೈತೆ ನನಗೆ, ಎಲ್ಲ ಗೊತ್ತೈತೆ, ಹೋಗಿ ಸುಮ್ಮನೆ.
ಕರ್ಸನೇನು ನಮ್ಮಪ್ಪ ನಮ್ಮಮ್ಮ ಇದೆಲ್ಲ ಕರ್ಸನೇನು? ನೋಡು ಅವ್ನು ಹೆಂಗೆ ಮಾತಾಡ್ತಾನೆ. ಕರೆಸ್ತೀನಿ ಕಣೋ, ಈಗಲೇ ಕರೆಸ್ತೀನಿ. ನಮ್ಮಪ್ಪ ನಮ್ಮಮ್ಮ ಇದೆಲ್ಲ ನಮ್ಮ ಫ್ಯಾಮಿಲಿನೇ ಕರೆಸ್ತೀನಿ. ಎಷ್ಟು ಜನ ಇದ್ದಾರೆ ನಮ್ಮ ಮನೆಯಾಗ ಅಂತೆಲ್ಲ ಗೊತ್ತಾಗ್ಲಿ. ಫ್ಯಾಮಿಲಿಯೇ ಕರೆಸ್ಬೇಕಾ? ಕರೆಸ್ತೀನಿ. ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತೀಯ ನೋಡು, ಸರಿಯಾಗಿ ಮಾತಾಡೋದ್ ಕಲಿ. ಸುಮ್ಮನೆ ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ ನನ್ನ ಮಗನೇ. ಹ್ಞೂ, ಸುಮ್ಮನೆ ಮಾತಾಡಿದ್ಯ ಅಂದ್ರೆ ನಾನೇನಿಲ್ಲ ನೋಡು. ಓ ಲೋಪರ್ ನನ್ನ ಮಗನೇ, ಅಲ್ಕಟ್ ನನ್ನ ಮಗನೇ. ಓ, ನಮ್ಮ ಸುದ್ದಿಗೆ ಬಂದರೆ ಅಷ್ಟೇ ನಿನಗೆ. ಸರಿ ಆಯ್ತು ಬಿಡಪ್ಪ, ಇನ್ಮೇಲಿಂದನ ಮಾತಾಡಲ್ಲ ಬಿಡು. ಇವಾಗ ಯಾಕೆ ಜಗಳ? ಹ್ಞೂ, ಮಾತಾಡಲ್ಲ ನಾನು ಈಗ. ನನ್ನ ಮಗ ಅಂತ ಹೇಳಿ ಏನೋ ನೀನು ಮಾತಾಡಿದಾಗ ನಾನು ನನ್ನ ಮಗ ಗುದ್ದಾಡಬಾರ್ದು ಅಂತ ಹೇಳಿ ನಾನು ಸುಮ್ಮನಿದ್ದೆ, ಮಾತಾಡಲಿಲ್ಲ. ಆಮೇಲೆ ನೀನು ಹೋದ್ಮೇಲೆ ಒಂದು ಮಾತು ಹಂಗಂದೆ, ಈಗ ಅಮ್ಮ ನನ್ನ ಮಗನ್ ತಗಿಲ್ಲಂದೆಲ್ಲ ಹೇಳ್ಬೇಡ, ಅವ್ನು ನನ್ನ ಮಗನೇನೆ, ಅವ್ನು ಏನೇ ಮಾಡ್ಲಿ, ಈಗ ನಾವೇನೇ ಜಗಳ ಮಾಡ್ಕೊಂಬ್ಲಿ, ಅವ್ನು ನನ್ನ ಮಗನೇನೆ ಅಂತ ಅಂದೆ. ಬಿಡು, ಮಾತಾಡಲ್ಲ ಇವಾಗ. ಯಾಕೆ ಮಾತಾಡಿದ್ದು ನನ್ನೇ ತಪ್ಪತ್ತಾನೆ, ಮಾತಾಡಲ್ಲ ಬಿಡು. ಹ್ಞೂ, ಈ ಪಟ್ಟು ಮಾತಾಡಲ್ಲ ಕಣಪ್ಪ, ಮಾತಾಡಲ್ಲ ಈ ಪಟ್ಟು. ಹ್ಞೂ, ಮಾತಾಡ್ದಾಗ ಹೇಳು, ಇನ್ಮೇಲೆ ಮಾತಾಡ್ದಾಗ ಹೇಳು. ನಾನು ಇನ್ಮೇಲೆ ಒಂದು ಮಾತಾಡಲ್ಲ, ಅವ್ನು ನಂಬಲ್ಲ, ಏನಿಲ್ಲ, ಇನ್ಮೇಲೆ ಯಾತು ಮಾತಾಡಲ್ಲ ಕಣಪ್ಪ.
ಇದೇ ಮಾತಿರಬೇಕು. ಮತ್ತೆ ಮಾತಾಡಿದಿ ಅಂದ್ರೆ ನನಗೂ ಜಗಳ ಮಾಡ್ಕೊಂಬಕ್ಕೆ ಇಷ್ಟ ಇಲ್ಲ. ನಮ್ಮ ಪಾಡಿಗೆ ನಾವು ನಿಮ್ಮದೇ ಜೀವನ ಮಾಡ್ತೀವಿ, ನಿಮ್ಮ ಪಾಡಿಗೆ ನೀವಿರ್ರಿ ಅಷ್ಟೇ. ನಮ್ಮನ್ನು ಏನು ನೀವು ಕರಿಬೇಡ್ರಿ, ನಾವು ನಿಮ್ಮನ್ನು ಏನಕ್ಕೂ ಕರಿಯಲ್ಲ ಅಷ್ಟೇ. ನಮ್ಮ ಪಾಡಿಗೆ ನಾವಿರ್ತೀವಿ, ನಿಮ್ಮ ಪಾಡಿಗೆ ನೀವು ಇರೋದು ಕಲೀರಿ.
ಹೆಂಗ ಮಾಡ್ಕೊಂಡು ಅಂತಾರಲ್ಲ ಅಂತ ಸಂತೋಷ ಪಡಲ್ಲ. ಹ್ಞೂ, ಇಲ್ಲದ್ ಮಾತಾಡಕ್ ಬತ್ತಾಳೆ, ಇಲ್ಲದ್ ಮಾತಾಡಕ್ ಬತ್ತಾಳ ಅಲ್ಲಿ. ಹ್ಞೂ, ಇದು ಇದೇ ಮಾತು ಅವ್ನು ಇಲ್ದಾಗ ಆಡಲ್ಲ. ಹ್ಞೂ, ಅವಳ ಮೇಲೆ ಹಂಗೆ ಹಂಗೆ ಜೋರು ಮಾಡ್ತಾಳೆ. ಲೇ, ಏನಿಲ್ಲ ನೋಡು, ಸರಿಯಾಗಿ ಮಾತಾಡೋದ್ ಕಲಿ.
ಸುಮ್ಕಿರಜ್ಜಿ, ನೀನು ಬಾಯಿ ಮುಚ್ಕೊಂಡು ನಿಂತ್ಕ ನೀನು.
ಬಾಯಿ ಮುಚ್ಕೊಂಡು ನಿಂತ್ಕೊಂತಾರೆ. ಹ್ಞೂ, ಬಾಯಿ ಮುಚ್ಕೊಂಡೆ ಕಣೋ ನಿಂತ್ಕೊಂಬದವು, ಸುಮ್ಮನಿರೋ. ತರ್ಕ ತರ್ಕ ನನ್ನ ಮಗ ನೋಡಿದೀನಿ, ಸುಮ್ಮನೆ ನಿಂತ್ಕೊಳ್ಳು. ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಿರೋದೇನಿ. ಓಹೋ, ಇನ್ನ ನಾನು ಒಳ್ಳೆ ಹುಡುಗಿನ ಮದುವೆ ಆಗ್ತೀನಿ, ಅಂತ ಹುಡುಗಿನ ಮದುವೆ ಆಗ್ತೀನಿ, ಇಂಥ ಹುಡುಗಿನ ಮದುವೆ ಆಗ್ತೀನಿ ಅಂತೇಳಿ ಸುಮ್ಮನೆ ಹೇಳ್ತಿರ್ತಾನೆ. ಹ್ಞೂ, ಎಲ್ಲರಿಗೂ ಗೊತ್ತಿರೋ ಬಂಡವಾಳ ನಿಂದೇನು ಹೇಳ್ತೀಯ? ಮದುವೆ ಆಗ ಗೊತ್ತಾಗುತ್ತೆ ಅವನು ಯಾವ್ದ ಯಾರ ಒಟ್ಟಿನಲ್ಲಿ ಮದುವೆ ಆಗಿ ಅವ್ನು ನೀನು ಅದ್ದನ ಆಗ ಗೊತ್ತಾಗುತ್ತೆ ಅಲ್ಲ. ಅವನು ಒಂದಿನ ಆಗ್ತಾನೆ, ಅವನಿಗೂ ಒಂದಲ್ಲ ಒಂದಿನ ಅವನಿಗೂ ಒಳ್ಳೇದಾಗೆ ಆಗುತ್ತೆ. ಅವನು ಮದುವೆ ಆಗ್ತಾನೆ, ಆಗಲ್ಲ ಅಂತಲ್ಲ, ಅವನು ಆಗ್ತಾನೆ, ನೋಡ್ತಿರ್ರಿ. ಹ್ಞೂ, ಏನು ಏನು ಇವಾಗೇನು ಹೆಣ್ಗಳೇನು ಮಸ್ತಾಗಿದಾವೆ, ಕೊಡ್ತಾರೆ, ಆಗ್ತಾನೆ. ಹ್ಞೂ, ಒಂದು ಹೆಣ್ಣಿದ್ದಾಗ ಒಂದು ಗಂಡಿದ್ದೇ ಇರುತ್ತೆ, ಆಗ್ತಾನೆ. ನಾವು ಒಂದಿನ ಒಂದೊಂದಿನ ಮಾಡ್ತೀವಿ.
ಮಾಡ್ರಿ, ನನಗೇನು ಸಂತೋಷನೇ. ನಾನೇನು ಅವ್ನೇನು ಮದುವೆ ಆಗಬಾರ್ದು ಮದುವೆ ಆಗಬಾರ್ದು ಅಂತ ನಾನೇನು ಹೇಳ್ತಿಲ್ಲ. ಮದುವೆ ಆಗಲಿ, ನಮಗೂ ಸಂತೋಷನೇ, ಆಗಿ ಚೆನ್ನಾಗಿರ್ಲಿಲ್ಲ. ನಮ್ಮ ಸುದ್ದಿಗೆ ನೀವು ಬರಬೇಡ್ರಿ, ನಿಮ್ಮ ಸುದ್ದಿಗೆ ನಾವು ಬರಲ್ಲ. ನಮ್ಮನ್ನು ನೀವೇನ್ಕೋ ಕರಿಬೇಡ್ರಿ, ನಾವೇನೋ ನಿಮ್ಮನ್ನು ಕರೆಯಲ್ಲ ಅಷ್ಟೇ. ಹಂಗಿರ್ರಿ ಅಂತೇಳಿ ಹೇಳ್ತಾ ಇರೋದು, ಇದ್ದಿದ್ದಂಗೆ ಹೇಳ್ತಾ ಇರೋದು.
ಅಲ್ಲ, ಏನೋ ಬತ್ತಾ ಹೋಗ್ತಾ ಇರ್ಬೇಕಪ್ಪ ಬಿಡು. ಏನೋ ಮಾತಾಡಿದ್ದು ತಪ್ಪಾತು, ಇವಾಗ ಏನೋ ಮಾತಾಡಿದೆ, ಇನ್ಮೇಲೆ ಮಾತಾಡಲ್ಲ ಬಿಡಪ್ಪ. ಹ್ಞೂ, ಮಾತಾಡಲ್ಲ ಬಿಡ್ತಾಯಿ. ಹ್ಞೂ, ಯಾತನ ಆಗಲಿ ನಿನ್ನ ಗಂಡಂತ ಗೆಳತಿಯ, ಮಾತಾಡಲ್ಲ ಪಟ್ಟು, ಮಾತಾಡಲ್ಲ ಕಣಪ್ಪ, ಮಾತಾಡಲ್ಲ. ಹ್ಞೂ, ನಾನು ಬಂದು ಮಾತಾಡಲ್ಲ ಪಟ್ಟು ಹೇಳ್ತಾ ಇದ್ದೀನಲ್ಲ, ಅಲ್ಲಿ ಬಂದು ನಾನು ಏನು ಮಾತಾಡಲ್ಲ ಬಿಡು. ಬಾಯ್ ಮಾಡಬೇಡ ಪಾಪ, ಬಿಡಪ್ಪ ಬಿಡು, ಮಾತಾಡಲ್ಲ ಪಟ್ಟು, ನಾನು ತಪ್ಪಾಯ್ತು ಬಿಡು. ಹ್ಞೂ, ತಪ್ಪಾಯ್ತು ಬಿಡಪ್ಪ, ಮಾತಾಡಲ್ಲ.
ಮತ್ತು ಅವಂತಾಗ ಯಾಕೆ ಹಂಗೆ ಹೇಳ್ತೀಯ? ಅವನಿನ್ನು ಮ್ಯಾಕ್ ಹೋಗ್ತಾನೆ, ಹಂಗೆ ಹೇಳ್ದಟ್ಕೆ ನಾನೇ ದೊಡ್ಡಿದು ಅಂತಾನೆ.
ಮತ್ತೆ ಇದೇ ಒಳ್ಳೆ ಮಾತು ಆವಾಗಲೇ ಇದ್ದಿದ್ರೆ, ಇದೇ ಮಾತು ಆವಾಗಲೇ ಮಾತಾಡಿದ್ರೆ ನಂತಾಗೆ ನನ್ನ ಮೇಲೆ ಮಾತ್ರ ಅವಾಗ ಹೆಂಗೆ ಮಾತಾಡಿದ್ರಿ, ಹೆಂಗೆ ಜೋರು ಮಾಡಿದ್ರಿ? ಹಾಂ, ಈಗ ಆವಾಗಲೇ ಮಾತಾಡಿದ್ರೆ ನಾನೇನು ಮಾತಾಡ್ತಿದ್ನ? ನಾನೇನು ಮಾತಾಡ್ತಿರ್ಲಿಲ್ಲ. ಹಾಂ, ಹೆಂಗೆಲ್ಲನ ಮಾತಾಡ್ದವ್ರು ನೋಡಿ ಹೆಂಗೆ ಇವಾಗ ಹೆಂಗೆ ಮಾತಾಡ್ತಾ ಇದ್ದಾರೆ. ಹಾಂ, ಅವಾಗ ಹೆಂಗೆ ಮಾತಾಡಿದ್ರು ನೋಡಜ್ಜಿ, ಈಗ ಮಗ ಇದ್ದಾಗ ಹೆಂಗೆ ಮಾತಾಡ್ತಾ ಇದ್ದಾರೆ. ಮಾತಾಡಲ್ಲ ಅಂತ ಹೇಳಿದ್ನಲ್ಲ ಬಿಡು ತಾಯಿ, ನನ್ನ ತಪ್ಪಾತು ಬಿಡ್ತಾಯಿ, ಏನೋ ಮಾತಾಡಿದೆ. ಹ್ಞೂ, ನಮಗೆ ಸಿಟ್ಟನಾಗ ಏನು ಮಾತಾಡ್ತೀವಿ ಎಂಬುದು ಗೊತ್ತಾಗಲ್ಲ. ಏನೋ ಸಿಟ್ಟನ್ನ ಮಾತಾಡಿದಂತ ಬಿಡು, ನನಗೇನೋ ಒಂಥರ ಸಿಟ್ಟು ಬಂದಂಗೆ ಅವತ್ತೆ ಮಾತಾಡೋ, ನಮಗೆ ಅವತ್ತೆ ಮಾತಾಡಿ ಬಿಡು, ಮಾತಾಡಲ್ಲ ಪಟ್ಟು ಬಿಡು, ಮಾತಾಡಲ್ಲ ಕಣಪ್ಪ. ಕಿಟ್ನು ಬಿಟ್ಟು ಬಿಟ್ಟು ಮಾತಾಡಲ್ಲ ಕಣ. ಹ್ಞೂ, ಮಾತಾಡಲ್ಲ. ನಾವು ಏನೋ ಬಿಡು, ಏನೋ ಅವಾಗ ಆತತ್ತ ಚೆನ್ನಾಗಿರೋಣ ಅನ್ಕೊಂಡ್ವಿ, ಚೆನ್ನಾಗಿರ್ಬೇಕತ್ತ, ಯೋಸ್ತಿ ಸಮಥಿಂಗ್ ಇರೋಕ್ಕಾಗುತ್ತೆ ಅಂತೇಳಿ ಚೆನ್ನಾಗಿರೋಣ ಅಂತ ಅಂದಿದ್ದು. ಬಿಡಪ್ಪತ್ತ, ಹೋಗ್ಲಿ ಬಿಡು, ಹೋದ್ರು ಹೋಗ್ಲಿ.
ಈಗ ನಂತ ತಪ್ಪಾಯ್ತು ಬಿಡು ಇಪ್ಪಟ್ಟು, ಹಿಂಗೆ ಮಾಡಲ್ಲ ಅಂತ ಈಗ ಕ್ಷಮೆ ಕೇಳ್ತಾಯ್ತು ನಮ್ಮಮ್ಮ. ಇದೇ ಮತ್ತು ಅವಾಗಲೇ ನನ್ನ ಹೆಂಡ್ತಿ ಹತ್ರ ಮಾತಾಡಿದರೆ, ಹ್ಞೂ, ಮಾತಾಡೋದು ಮಾತಾಡ್ಬಿಟ್ಟು ಆಮೇಲೆ ಹಿಂಗೆ ಮಾತಾಡ್ತಾರೆ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.